ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆಡಳಿತ ವ್ಯವಸ್ಥೆಯಲ್ಲಿ ದುರಾಡಳಿತ. ಸಂಘದ ನಿರ್ದೇಶಕರ ಸ್ಥಾನ ಕಸಿದುಕೊಂಡು ಒಂದೇ ಕುಟುಂಬದವರ ಸದಸ್ಯರು. ಸಾರ್ವಜನಿಕವಾಗಿರುವ ವಿದ್ಯಾಸಂಸ್ಥೆಗೆ ಹಿಟ್ಲರ್ ಆಡಳಿತ ಪರಮಾವಧಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ 1976-77ರಲ್ಲಿ ಪ್ರಾರಂಭವಾದ ಸಂಸ್ಥೆಗೆ ದುಡಿದ ಮಹನೀಯರನ್ನು ಕೈಬಿಟ್ಟು ಸರ್ವಾಧಿಕಾರಿ ಸಿಬಿ ಕುಲಗುಡ್ ಹಾಗೂ ಕುಟುಂಬದವರ ಮೇಲೆ ಗಂಭೀರ ಆರೋಪ ಮಾಡುತ್ತಿರುವ ನಿರ್ದೇಶಕರು ನಮಗೆ ಯಾವುದೇ ಮಾಹಿತಿ ನೀಡದೆ ನಮ್ಮನ್ನು ನಿರ್ದೇಶಕರ ಸ್ಥಾನದಿಂದ ಹೊರತೆಗೆದಿದ್ದಾರೆ. ವಿದ್ಯಾಸಂಸ್ಥೆಗೆ ಅಡಿಪಾಯ ಹಾಕಿದ್ದ ಹಿಪ್ಪರ್ಗಿ ಮಾಧವಾನಂದ ಪ್ರಭುಜಿಗೆ ಕೂಡ ಅನ್ಯಾಯ. ಜೆಡಿಎಸ್ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪ್ರಾವ್ ಪಾಟೀಲ್ ಹಾಗೂ ಪ್ರಭು ಬೆನ್ನಾಳೆ ಉಪಸ್ಥಿತಿಯಲ್ಲಿ ನಡೆದ ಸಭೆ ಇದಾಗಿದೆ. ಕಾನೂನು ರೀತಿ ಹೋರಾಟ ಮಾಡಲು ಶ್ರೀಗಳು ಹಾಗೂ ಪ್ರತಾಪ್ರಾವ್ ಪಾಟೀಲ್ ಸಲಹೆ ನೀಡಿದ್ದಾರೆ.
ಎಲ್ಲ ಯಾವ ರೀತಿ ಹಳೆಯ ಸದಸ್ಯರೆಲ್ಲರೆಲ್ಲರೂ ಅದರ ಹಿತೈಷಿಗಳು ಎಲ್ಲರೂ ಕೂಡ್ಕೊಂಡು ಈ ಸಭೆಯನ್ನು ಮಾಡಿದ್ದಾರೆ. ಆ ಸಭೆಗೆ ನೀವು ಬರಬೇಕಂತ ಹೇಳಿ ನಮ್ಗೆ ಆಮಂತ್ರಣ ಕೊಟ್ಟಾಗ.
ಸಂಸಾರ ನಮ್ಮ ಕೈ ಮೇಲೆ ಆಯ್ತು. 27-10-77ರ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘ ಉದ್ಘಾಟನೆ ಮಾಡಿದ ಫಸ್ಟ್ ನಾವು. ಈಗ ನಮ್ಮ ಶಾಲೆ ಏನು ಮಾಡ್ಯಾರ, ಈಗ ಬಂದು ತುಡುಗು ಮಾಡ್ಯಾರ. ತುಡುಗು ಮಾಡಿ ಈಗ ಮಗನ ಚೇರ್ಮನ್ ಮಾಡ್ಯಾರ. 2008ರಾಗ ಬಂದವ ಯಾರ ಸಿ.ಬಿ. ಕುಲಗೋಡು. ಅದ ನಂತರ ಈಗ ಅವ್ನ ಮಗ ಬಂದಾನ ಸಂಜೀವ್ ಕುಲಗೋಡು. ಅವ್ನು ಮೊನ್ನೆ ಹೇಳ್ತಾನೆ ನಮ್ಮ ಡಿ ಆರ್ ಆಫೀಸಿನಾಗ, ಏ 40 ವರ್ಷ ತೆಗೆದು ನೀವು ಹುಟ್ಟಿದ ಮೊದಲ ಈ 30-35 ವರ್ಷದವ ಅದಾನ. 40 ವರ್ಷ ನಮ್ಮನೆ ಹೆಂಗೆ ತೆಗೆದು ಏನು ಗೊತ್ತಾ? ಸಂಸ್ಥೆ ಹುಟ್ಟಿದ್ದು ಗೊತ್ತೂ ಇಲ್ಲ. ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘ ಹೆಂಗಾಯ್ತು ಅದು ಗೊತ್ತಿಲ್ಲ ಅವನು. ಅವೆಲ್ಲ ನಮಗೆ ಬಡ್ಡಿ ಹಿಡಿದು ಗೊತ್ತದ.
ತಾವು ಸಂಸ್ಥಾಪಕ ನಿರ್ದೇಶಕರು.
77ರ.
77ರ ಯಾರು ಚೇರ್ಮನ್?
ಡಾಕ್ಟರ್ ಮುರಳಿ ಕುಲಕರ್ಣಿ.
ತಾವು ನಿರ್ದೇಶಕರಾಗಿ.
ಒಬ್ಬನ ಚೇರ್ಮನ್ ಇದ್ದರೆ ನಂತರ ಇಪ್ಪರಿ ನಾಗ ಬಂದ ಎರಡನೇ ಟೈಮ್, ಸೆಕೆಂಡ್ ಟೈಮ್. ಇಪ್ಪರಿ ನಾಗ ಬಂದಾಗ ಗದ್ದಲತ್ ನೋಡಿ 2008ರಾಗ. ಆಗ ಬಂದು ಕೊಡ್ತೀವಿ. ಇವನು ಈ ನಮ್ಮ ಸಂಸ್ಥೆ ಸೇರಿಸ್ಕೊಂಡಿದ್ದಿಲ್ಲ.
ಮಾಡಿದ್ದು ಕರೆಕ್ಟ್ ಐತ್ರಿ. ಮಹಾರಾಜರು ಚೇರ್ಮನ್ ಆಗಬೇಕು, ಒಬ್ಬ ಗೊತ್ತಿದ್ದವ್ರನ್ನ ಹಾಕಿ ಸೆಕ್ರೆಟ್ರಿ ಆಗಬೇಕು. ಕಮಿಟಿ ಅಂತೂ ಪಾಪ ಹಳಿ ಮಂದಿ ಕಮಿಟಿ ಅವ್ರು ಹೋರಾಟ ಮಾಡಿ ತೊಗೋತಾರೆ, ಡೆಫಿನೆಟ್ ತೊಗೋತಾರೆ.
ಸರ್, ಇಷ್ಟು ದಿನ ಇದು ಉದಾಸೀನ ಇರ್ತಿದ್ರು ಅಥವಾ ಏನಾದರೂ ತಪ್ಪು ಗ್ರಹಿಕೆ ಇತ್ತು, ಏನಾಗ್ತದೆ ಸರ್? ಇಷ್ಟು ಯಾಕೆ ಲೇಟ್ ಆಯ್ತು?
ಬೇರೆ ಬೇರೆ ಕಾರಣ ಅದಾವ್ರಿ, ಬೇರೆ ಬೇರೆ ಕಾರಣ ಅದಾವು. ಯಾರು MLA ಆಗ್ತಾರೋ, ಯಾರು ಗೌರ್ಮೆಂಟ್ ಬರ್ತೈತಿ ಆ ಕಡೆ ಹೋಗೋಣ. ಪಾಪ ಸಣ್ಣ ಸಣ್ಣ ಮಂದಿ ರೈತರ ಶೇರ್ ಹೋಲ್ಡರ್ಸ ಗಪ್ಪ. ಈಗ ಹೇಳಿದ್ ನಾವು 7 PCR ಐ ನಿನ್ನ ಮೇಲೆ ಕೇಸ್ ಹಾಕ್ತಾನೆ. ನನ್ನ ಕಡೆ ಮೇಲೆ ಅದಾನ, MP ಅದಾನ, ಮತ್ತು ಯಾವ ಅದಾನ ಅವ ಪಾಪ ಎಲ್ಲಿ ಹೋಗೋಣ? ಅದಕ್ಕೆ ನಾ ಹೇಳಿದೆ, ನನಗೇನು ಕೇಸ್ ಹಾಕೋದು ಜರೂರಿಲ್ಲ, ನನಗೇನು ದಂಗೆ ಮಾಡೋದು ಜರೂರಿಲ್ಲ. ಆಲ್ ಕರ್ನಾಟಕ, ಮಹಾರಾಷ್ಟ್ರ ಎಲ್ಲೂ ನನಗೆ ಜರೂರಿಲ್ಲ. ರೀತ್ಸೀರ್ ಕಾಯ್ದೆಸೀರ್ ಹೋಗ್ತೀವಿ. ನಕ್ಕಿ we will win.